ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳು. ಸಿದ್ಧಾರೂಢ ಜಾತ್ರೆ ಆರನೇ ತರಗತಿ ಭಾಗ ಎರಡು ಸಿದ್ಧಾರೂಢ ಜಾತ್ರೆ. ಈ ಒಂದು ಪಾಠದಲ್ಲಿ ಮೊದಲನೇದಾಗಿ ನಾವು ಪದಗಳ ಅರ್ಥನ ಬರಿಬೇಕು. ನಿಮ್ಮ ಅಭ್ಯಾಸದಲ್ಲಿ ಕೂಡ ಪದಗಳ ಅರ್ಥ ಇದ್ದಾವೆ, ಅವನ್ನ ಬರೀರಿ. ಇನ್ನು ಅದರಲ್ಲಿ ಮೊದಲನೇದಾಗಿ ಪದಗಳ ಅರ್ಥ ಬರೀರಿ ಅಂತ ಅಭ್ಯಾಸದಲ್ಲಿ ಕೊಟ್ಟರು ಅಂತ ಈ ಒಂದು ಪದಗಳ ಅರ್ಥನ ಮೊದಲನೇದಾಗಿ ಬರೀರಿ. ಆಮೇಲೆ ನೆಕ್ ನೆಕ್ಸ್ಟ್ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೀರಿ. ಅಲ್ಲಿ ಜಾತ್ರೆ ದಿನ ಶಿವರಾತ್ರಿ ಕೂಡುತ್ತದೆ. ಅಲ್ಲಿ ಶಿವರಾತ್ರಿ ದಿನ ಜಾತ್ರೆ ಕೂಡುತ್ತದೆ, ಇದು ಸರಿಯಾದ ಪದ. ಅದೇ ರೀತಿ ಪ್ರತಿಯೊಂದಕ್ಕೂ ನೀವು ಸರಿಯಾದ ತಪ್ಪಾದ ಅರ್ಥ ಇರುವುದನ್ನು ನೀವು ಸರಿಯಾಗಿ ಅರ್ಥ ಪೂರ್ತ ಪೂರ್ಣವಾಗಿ ಬರಿಬೇಕಂತ ಹೇಳ್ತಾ ಇಲ್ಲಿ ಬರೆದಿರೋದನ್ನು ನೀವು ನೋಡಿ ಬರೀರಿ. ಇನ್ನು ಪದಗಳ ಬಳಸಿ ಸ್ವಂತ ವಾಕ್ಯ ರಚಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಪದಗಳನ್ನು ಬಳಸಬೇಕು, ಹಾಗೆ ಸ್ವಂತ ವಾಕ್ಯ ರಚಿಸಬೇಕು. ಮೊದಲನೇದಾಗಿ ಪ್ರೇರಣೆ ಇದೆ, ಕಷ್ಟ ಕಾರ್ಪಣ್ಯ ಇದೆ, ಹುರುಪು ಇದೆ, ಸ್ವಯಂ ಸೇವಕರು. ಅದಕ್ಕೆ ನಾನು ನಾಲ್ಕು ಕೂಡ ಸ್ವಂತ ವಾಕ್ಯಗಳನ್ನು ಇಲ್ಲಿ ಬರೆದಿದ್ದೀನಿ. ಇನ್ನು ಈ ಕಡೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಂದಿದ್ದಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋ ಒಂದು ಹತ್ತು ಪ್ರಶ್ನೆ ಅಂದರೆ ಏಳು ಪ್ರಶ್ನೆಗಳಿಗೆ ಇಲ್ಲಿ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಇನ್ನು ನೆಕ್ಸ್ಟ್ ನಾಲ್ಕು, ಐದು, ಆರು ಮತ್ತು ಏಳು, ಒಂದು ವಾಕ್ಯದಲ್ಲಿ ಏಳು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆಯಲಾಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಎಂದರೆ ಸಿದ್ಧಾರೂಢ ಸ್ವಾಮಿಗಳ ಜೀವನದ ಬಗ್ಗೆ ತಿಳಿಸಿ. ಇನ್ನೂ ಕೂಡ ಇಲ್ಲಿದೆ, ಪೂರ್ತಿಯಾಗಿ ಈ ರೀತಿ ಬರೀಬೇಕು. ಇನ್ನು ಎರಡನೇ, ಮಠವು ಸಮಾಜದಲ್ಲಿ ಹೇಗೆ ದಾರಿದೀಪವಾಗಿದೆ ಅನ್ನೋದ್ರ ಬಗ್ಗೆ ಬರೆಯಲಾಗಿದೆ. ಇನ್ನು ಮೂರನೇದು, ಸಿದ್ಧಾರೂಢ ಜಾತ್ರೆ ತೆರಳುವ ಸಂದರ್ಭಗಳನ್ನು ವರ್ಣಿಸಿ. ಅದು ಯಾವ ರೀತಿ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ನಾನು ಸಂಪೂರ್ಣ ಮಾಹಿತಿಯೊಂದಿಗೆ ಇಲ್ಲಿ ಬರೆದಿದ್ದೀನಿ, ನೀವು ಕೂಡ ಬರಿಬೋದು. ಇನ್ನು ಕೆಳಗಿನ ವಾಕ್ಯಗಳಲ್ಲಿ ಜೋಡಿ ನುಡಿಗಳನ್ನು ಗುರುತಿಸಿ ಬರೀರಿ ಅಂದಾರ. ನಿಮ್ಗೆ ಇಲ್ಲಿ ಒಂದು ಕೆಳಗಿನ ವಾಕ್ಯ ಕೊಟ್ಟಾರ, ಅದರ ಜೋಡಿ ನುಡಿ ಯಾವುದು? ನೆರೆಹೊರೆಯವರು. ಇನ್ನು ಎರಡನೇದ ರಾತ್ರಿ ಹಗಲು, ಮೂರನೇದ ಉಡುಗೆ ತೊಡುಗೆ. ಇನ್ನು ಸರಿ ಹೊಂದುವ ಬಿಡಿ ಪದಗಳನ್ನು ಸೇರಿಸಿ ಜೋಡಿ ನುಡಿಗಳನ್ನು ರಚಿಸಿ ಅಂದಾರ. ಇಲ್ಲಿಗೆ ಈ ಒಂದು ಪಾಠದ ವಿಡಿಯೋ ಎಂಡ್ ಆಗುತ್ತೆ. ನಿಮಗೂ ಕೂಡ ಸಿದ್ಧಾರೂಢ ಜಾತ್ರೆಯ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.